ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಸಂಗಯ್ಯ ನಾಗಯ್ಯ ಅಗ್ನಿಮಠ ಸರ್.
ಎಷ್ಟು ವರ್ಷದಿಂದ ಮಾಡ್ತಿದ್ರ ಅಣ್ಣ?
ನಾವು ಒಂದು ಹದಿನೈದು ವರ್ಷದಿಂದ ಮಾಡ್ತೀವಿ.
ಹದಿನೈದು ವರ್ಷ. ಯಾವ್ಯಾವ ಕಂತಿ ಮಾಡ್ತೀರ ಅಣ್ಣಯ್ಯ?
tuppada kanthi, ಕರ್ಪೂರ ಕಂತಿ, ಸಾದಾ ಕಂತಿ ಮಾಡ್ತೀವಿ.
ಹಾಂ ಹಾಂ
ಅದನ್ನು ಎಂಬತ್ತು ರೂಪಾಯಿ.
ಹಾಂ ಪ್ರೊಸೀಜರ್ ಯಾವ ಥರ ಇರುತ್ತಣ್ಣ ಮಾಡೋದು ಇದು?
ಇದು ಸರ್ ಕೇರೆಣ್ಣೆ, ಪಾರ್ಜ, ಅರಗ, ಒಗ್ಣಿ ಹಾಲು, ಪತ್ರಿ ಅರಗ, ರಾಳ ಎಲ್ಲ ಕೂಡಿಸಿ ಮಾಡ್ತೀವಿ.
ಹಾಂ ಅಣ್ಣ, ಈಗ ಯಾವ್ದಾರು ಒಂದು ಮಾಡಿ ತೋರಿಸ್ತೀರಣ್ಣ ನನಗೆ?
ಹಾಂ, ಮಾಡ್ತೀವಿ.
ಹಾಂ, ಮಾಡಿ ಅಣ್ಣ. ಎಷ್ಟು ವರ್ಷದ ಅನುಭವ ಅಣ್ಣ ಇದ್ರಾಗ ನಿಮಗೆ?
ನಾವು ಹತ್ತು ಹದಿನೈದು ವರ್ಷದಿಂದ ಚಲೋ ಐತ್ರಿ.
ಹತ್ತು ಹದಿನೈದು ವರ್ಷದಿಂದ.
ಹಾಂ, ಮೊದಲು ನಮ್ಮ ಅಪ್ಪ ಅವ್ರು ಮಾಡ್ತಿದ್ರು, ನಮ್ಮ ಮುತ್ತೆಯವ್ರು ಮಾಡ್ತಿದ್ರು, ನಾವು ಹಾಂ ಮೂರನೇ ತಲೆ ರೀ ಸರ್ ನಾವು.
ಮೊದಲು ಯಾರು ಮಾಡ್ತಿದ್ರ ಅಣ್ಣ? ಹಾಂ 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 ಮುತ್ತೆಯವರು ಮಾಡ್ತಿದ್ರಾ? ಹಾಂ ಹಾಂ ಮೂಲತಃ ಅಣ್ಣ ನಿಮ್ಮದು ಸಾಕಿನ?
ಇದು ಅಡಿಯಾಳ ಸರ್ ನಮ್ಮದು.
ಹಾಂ, ಹರಿಹರ, ಹರಿಯಾಳನ?
ಅಡಿಯಾಳ, ಅಡಿಯಾಳ,
ಹಾಂ ಹಾಂ
ಅಡಿಯಾಳ, ಹುನಗುಂದ ತಾಲೂಕು ಅಡಿಯಾಳ.
ಹ್ಞೂ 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 ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಿದ್ರು ಈಗ ಒಂದು kudala sangama kudala sangama ಹತ್ತು ವರ್ಷ ಮಾಡ್ತಿದ್ರಿ.
ನಾವು ಇಲ್ಲೇ ಇಲ್ಲೇ ಇದ್ದು ಹತ್ತು ವರ್ಷ ಆಯ್ತು. ಹಾಂ,
ಹಾಂ ಹಾಂ ಹಾಂ.
ಎರಡುನೂರು ರೂಪಾಯಿ.
ಯಾವ ಥರ ಇದು ಏನೇನು ಇಡ್ತೀರ ನಾವು ಒಳಗೆ ಈಗ ಇದು?
ಇದು ಒಳಗೆ ಇಲ್ಲೇ ಪೀಟ್ರೆ ಹಾಕ್ತೀವಿ ರೀ.
ಈ ಪೀಠಗಾನಣ್ಣ, ಈ ಪೀಠಗ ಇಟ್ಟು ಅದಕ್ಕೆ tuppada kanthi
ಹಾಂ, ಪೀಟ್ರೆ ಇಟ್ಟು tuppada kanthi ಮಾಡೋದು. ಹಾಂ, ಎರಡುನೂರು ರೂಪಾಯಿ.
ಎರಡು ನೂರು ರೂಪಾಯಿ. ಇವು ಒಂದಕ್ಕೆ ಇದು ಇದಕ್ಕೆ ಎಷ್ಟು ಅಣ್ಣ ಈಗ ಇದು ಚಿಕ್ಕದು ಈ ಸೈಜ್ ಎಲ್ಲ?
ಅದು ಅದು ದೊಡ್ಡದು ಎರಡುನೂರ ಐವತ್ತು ರೂಪಾಯಿ ಸರ.
ಹಾಂ ಹಾಂ
ಅದು ನೂರು ರೂಪಾಯಿ. ಇದು ಸುಮ್ಮ ಅದಕ್ಕಿಂತ ಸಣ್ಣದು ಐವತ್ತು ರೂಪಾಯಿ ರೀ.
ಹಾಂ ಇದು ಆದರೆ ಎಷ್ಟು?
ಅದು ಹದಿನೈದು ನೂರು ರೂಪಾಯಿ ಸರ್. ಹದಿನೈದು ಸಾವಿರದ ಐನೂರು, ಹದಿನೈದು.
ಸಾವಿರದ ಐದುನೂರು, ಹದಿನೈದು ನೂರು. ಹಾಂ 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 ಈ ತುಪ್ಪದ ಕಂಬಿ ಇದು ಯಾವ ಥರ ರೆಡಿ ಮಾಡ್ತೀರ ನೀವು ಇದನ್ನ?
ಇದು ಕೇರೆಣ್ಣೆಯಿಂದ ತಯಾರು ಮಾಡಿರ್ತಾರೆ.
ಕೇರಣಿಂದ.
ಕೇರೆಣ್ಣೆ ಪಾರ್ಜ ಅರಗವನ್ನು ಹಾಕಿ ರುಬ್ಬಿ ಕುಚ್ಚಿ ಹಣ ತಕೊಂಡು ಕಂತಿ ತಯಾರು ಮಾಡೋದು.
ಹಾಂ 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 tuppada kanthi ಅಂದ್ರೆ ಅದು ಯಾವ ಥರ?
ಅದು ತುಪ್ಪ ತೊಗೊಂಬಂದು ಕಾಡಿಗೆ ಹಿಡಿಬೇಕ್ರಿ. ಕಾಡಿಗೆ ಹಿಡಿದು ಎಲ್ಲ ಐಟಮ್ಸ್ ಹಾಕ್ಸಿ ಒಂದು ಸ್ವಲ್ಪ ಹಣ ತಕೊಂಡು ಬಡಿಬೇಕ್ರಿ. ಅದು ಬಡ್ದು ರೆಡಿ ಮಾಡ್ಕೊಂಡು.
ಹಾಂ ಹಾಂ ಎಷ್ಟು ವರ್ಷದ ಬಾಳಿಕೆ ಬರ್ತೈತೆ ಇದು?
ಇದು ಏನು ಒಂದು ಐವತ್ತು ವರ್ಷಗಟ್ಟಲೆ ಏನಾಗಲ್ಲ ರೀ, ಆಗಲ್ಲ.
ಏನಾಗಲ್ಲ. ಈಗ ಅಕಸ್ಮಾತ್ ಇದು ಹಣ ಒಡೆಯೋದು ಅದೆಲ್ಲ ಏನಾಗಲ್ಲ.
ಮಳೆ ಬಂತು ಏನಾಗಲ್ಲ, ಏನಾಗಲ್ಲ.
ಹಾಂ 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 tuppada kanthi ಏನು ಮಾಡಲ್ಲ.
tuppada kanthi ಮಾಡಿದ್ರೆ ಏನಾಗಲ್ಲ. ಸಾದಾ ಕಂತಿ ಮಾಡಿದ್ರೆ ಆಕತ್ರಿ.
ಸಾದಾ ಕಂತಿ ಅದು ಯಾವ ಥರ ಮಾಡೋದು?
ಅದು ಐಟಮ್ಸ್ ಆಗಲ್ಲ ಎಲ್ಲ, ಸುಮ್ಮ ಕೇರೆಣ್ಣೆಯಿಂದ ಅಷ್ಟೇ ಮಾಡೋದು.
ಹಾಂ ಹಾಂ ಕೇರಣಿಂದ ಅಷ್ಟೇ. ಅಂದ್ರೆ ಅದನ್ನ ಸುಡ್ತೀರ, ಅದನ್ನ ಸುಟ್ಟು ಅದರದ್ದು ಜಳ ಇದು ಮಾಡ್ಕೊಂತೀರಾ?
ಹಾಂ ಹಾಂ, ಅದು
ಹಾಂ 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 ಇದು ಇದು ಅಷ್ಟೇನಾ ತುಪ್ಪದ ಕಂತಿನ?
ಇದು ಇದು ಬೇರೆ, ಇದು ಹೆಚ್ಚಿನ ಖರ್ಚಿಗೆ ಬರ್ತದೆ.
ಹಾಂ, ಯಾವುದು ಇದಾ?
ಇದು ಹೆಚ್ಚು ಖರ್ಚು ಬರ್ತದೆ ತುಪ್ಪದ ಕಂತಿ ಐಟಮ್ಸ್ ಹಾಕಿ.
ಈ ಒಂದು ಈಗ tuppada kanthi ಮಾಡ್ಬೇಕಂದ್ರೆ ಎಷ್ಟು ಬರ್ತೈತೆ?
ಈಗ ಅದು ನಮಗೆ ತಯಾರಾಗ್ಬೇಕಾದ್ರೆ ಒಂದು ನೂರು ರೂಪಾಯಿ ದೇಡ್ ರೂಪಾಯಿ ಖರ್ಚು ಬರ್ತದೆ.
ಹಾಂ ಹಾಂ ಹ್ಞೂ ಹ್ಞೂ
ಒಂದು lingu ತಯಾರಾಗ್ಬೇಕಾದ್ರೆ ನಮ್ಗೆ ಐವತ್ತು ರೂಪಾಯಿ ಅಷ್ಟೇ ನಮ್ಗೆ ಸಿಗುತ್ತೆ.
ಐವತ್ತು ರೂಪಾಯಿ ಅಷ್ಟೇ. ಈಗ ತುಪ್ಪದ ಕಂತಿನ ಬೇಷ್ ಜಳಕ್ಕೆ ಕಾಸ್ತೀರ ಅದನ್ನ?
ಹಾಂ, ಚಲೋ ಕಾಸ್ಟ್ಲಿ
ಏನ್ ಹಣ ಬಂದದನ್ನ ಇದು ರೆಡಿ ಮಾಡ್ಕೊಂತೀರ?
ಹಣ
ಹಾಂ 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 ಈಗ ನೀರು ಬಿದ್ರು ಒಡೆಯೋದು ಗಿಡೋದು ಏನಾಗಲ್ಲ.
ಏನಾಗಲ್ಲ ಸರ್, ಏನಾಗಲ್ಲ.
ಹಾಂ ಹಾಂ ಹಾಂ
ಕರ್ಪೂರ ಕಂತಿ tuppada kanthi ಏನಾಗಲ್ಲ, ಏನಾಗಲ್ಲ.
ಕರ್ಪೂರ ಕಂತಿನ ಏನಾಗಲ್ಲ. ಕರ್ಪೂರದ ಅದು ಯಾವ ಥರ ಮಾಡ್ತೀರಾ?
ಅದು ಐದೇ ಥರನೇ ಬರ್ತಾರೆ, ಅದು ಬೇರೆ ಬರ್ತದೆ ಮತ್ತೆ ಎರಡು ಥರ ಹೋಗ್ಬೇಕ್ರಿ.
ಹಾಂ ಹಾಂ ಹೌದಾ? ಹ್ಞೂ ಹ್ಞೂ
ಸಾದಾ ಕಂತಿಗೆ ಅದು ಬರ್ತದೆ, ಸಾದಾ ಆಗತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಇದು ನಿಮಗೆಲ್ಲ ಅನು ಮನೆಗೆಲ್ಲ ಸಾಕಾಕತ್ತ ಮಾಡೋದು?
ಹಾಂ, ಆಕೈತ್ರಿ. ಮತ್ತೆ ಏನು ಮಾಡೋದು, ಎಲ್ಲ ಎಪ್ಪತ್ತೆಂಟು ದೇವಸ್ಥಾನ ತಿರ್ತೀವಲ್ಲ, ಎಲ್ಲ ದೇವಸ್ಥಾನಕ್ಕೂ ಅಡ್ಡಾಡಿ ಬರ್ತೀವಿ.
ಹಾಂ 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 ಎಲ್ಲ ದೇವಸ್ಥಾನಕ್ಕೆ ಅಂದರೆ?
ಶ್ರೀಶೈಲ, ಅಮರೇಶ್ವರ, ಕೊಪ್ಪಳ, ಮಹಾರಾಷ್ಟ್ರ, ಅಕ್ಕಲಕೋಟ ಎಲ್ಲ ಅಡ್ಡಾಡಿ ಬರ್ತೀವಿ.
ಹಾಂ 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 ಎಲ್ಲ ಆ ಕಡೆ ಎಲ್ಲ ಅಡ್ಡಾಡ್ತೀರಿ.
ಹ್ಞೂ, ಎಲ್ಲ
ಹ್ಞೂ ಅಂದ್ರೆ ಇಲ್ಲಿ ಡೇಸ್ ಇದ್ರ ಮಾತ್ರ ಬರ್ತೀರಾ ಅಥವಾ ದಿನ ಇಲ್ಲೇ ಇರ್ತೀರಾ?
ಜನರಲ್ ಇಲ್ಲೇ ಇರ್ತಾರೆ. ಹ್ಞೂ ರೀ, ಎಲ್ಲ ಇಲ್ಲೇ.
ಜನರಲ್ ಆಗಿ ಇಲ್ಲೇ ಇರ್ತೀರಾ? ಹಾಂ ಹಾಂ. ಈಗ ಅಕಸ್ಮಾತ್ ಯಾರು ಬೇಕು ಅಂದ್ರೆ ಅವ್ರಿಗೆ ಫೋನ್ ಮಾಡಿ ಅಲ್ಲಿ ಹೋಗಿ ಮಾಡ್ಕೊಟ್ಟು ಬಿಡ್ತಾರೆ, ಅವ್ರ ಮನೆಗೆ ಹೋಗಿ ಮಾಡ್ಕೊ ಅಂದ್ರೆ ನಿಯರ್ ಇಲ್ಲೇ.
ಅಲ್ಲಿ ಹೋಗಿ ಮಾಡಿಕೊಟ್ಟು ಬರ್ತಾರೆ, ಅವ್ರ ಮನೆಗೆ ಹೋಗಿ ಮಾಡಿಕೊಟ್ಟು ಹ್ಞೂ.
ಹಾಂ
ಆನಂತರ ಬಸವಣ್ಣ, ಈಶ್ವರ, ಹನುಮಂತಿಯವರು ಮೂರ್ತಿಗಳು ಕಂತಿ ಇಡ್ತೀವಿ, ಅದನ್ನು ಮಾಡ್ತೀವಿ.
ಹಾಂ. ಕಂತಿ ಅದನ್ನು ಕಂತಿ ಮಾಡ್ಕೊಡ್ತಾರಾ?
ಯಾವುದೇ ಮೂರ್ತಿ ಇದ್ರೂ ಕಂತಿ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ. ಹಂಗಾರೆ ಇದನ್ನ ಯೂಟ್ಯೂಬಿಗೆ ಹಾಕ್ಲಣ್ಣ?
ಬರ್ರಿ ಸರ್.
ಯೂಟ್ಯೂಬಿಗೆ ಹಾಕ್ಲಾ ಇದನ್ನ?
ಹಾಕಿ ಸಾಕು ಹಾಕಿ
ಹಾಕ್ಲಣ್ಣ? ನಿಮ್ಮ ನಂಬರ್ ಹಾಕಿರ್ತೀನಿ ನಾನು.
ಹಾಕಿ ಸರ್, ಕಾರ್ಡ್ ಕೊಡ್ತೀನಿ ನಿಮಗೆ.
ಹಾಂ ಹಾಂ ಹಾಂ.
ಇಟ್ಕೊ ಸರ್, ರೆಡಿ ಮಾಡ್ಕೊಳ್ರಿ.
ಒಂದು ಪೀಠಿಗೆ ಇಟ್ಟು ಒಂದು ರೆಡಿ ಮಾಡಿ ತೋರಿಸ್ರಿ ನನಗೆ ಯಾವ ಥರ ರೆಡಿ ಮಾಡ್ತೀರಾ. ಈಗ ನನಗೊಂದು ಮೊದಲು ಪೀಠಿಗೆ ತಗರ್ರಿ, ಪೀಠಿಗೆ ತಗೊಂಡು ಅದು ಯಾವ ಥರ ರೆಡಿ ಮಾಡ್ತೀರಾ ಅದು ನಾನು ಸರಿ.
ಹಾಂ, ತೊಗೊಂತೀನಿ ತಡ್ರಿ.
ಹ್ಞೂ.
ಅವು ಎಂಬತ್ತು ರೂಪಾಯಿ, ನೂರು ರೂಪಾಯಿ ರೀ.
ಅದನ್ನೇನು ಕಟ್ ಮಾಡ್ಕೊಂತೀರಣ್ಣ ಅದನ್ನು?
ಹಾಂ, ಕಟ್ ಕಂತಿ ಕಂತಿ ಕಟ್ ಮಾಡ್ಕೊಂತೀನಿ.
ಹಾಂ ಹಾಂ
ಹಿಂಗೆ ಕಂತಿ ಕಟ್ ಮಾಡ್ಕೊಂಡು ಬಿಸಿ ಮಾಡಿದ್ರು.
ಹಾಂ ಹಾಂ. ಈಗ ಒಂದು lingu ಮಾಡಿದ್ರೆ ನಿಂಗೆ ಎಷ್ಟು ಉಳಿಯುತ್ತೆ?
ಹೇಳಿ ಸರ.
ಒಂದು lingu ಮಾಡಿದ್ರೆ ಎಷ್ಟು ಉಳಿತೈತೆ?
ಹದಿನೈದು ನಿಮಿಷ ಆಯ್ತು ರೀ, ಹದಿನೈದು ನಿಮಿಷ.
ಹಾಂ, ಅಲ್ಲ, ಒಂದು lingu ಮಾಡಿದ್ರೆ ಎಷ್ಟು ಉಳಿತೈತೆ ನಿನಗೆ?
ನಾವು ಈಗ ಸಾದಾ ಕ ತುಪ್ಪದ ಕಂತಿ ಮಾಡಿದ್ರೆ ಎಪ್ಪತ್ತು ಎಂಬತ್ತು ರೂಪಾಯಿ ಉಳಿತೈತ್ರಿ.
ಹಾಂ ಹಾಂ.
ಸಾದಾ ಕಂತಿ ಮಾಡಿದ್ರೆ ಏನು ಉಳಿಯೋದು ಸರ್.
ಈಗ ಅದ್ರೊಳಗೆ ಪೀಠಿಗೆ ಇಡ್ತೀರ ಅದ್ರಾಗೆ?
ಹಾಂ, ಆಡ್ತೇವೆ
ಹಾಂ ಹಾಂ. ಈಗ ಇದು ಒಂದು ಪೀಠಿಗೆ ಇಟ್ಕೊಂತೀರ?
ಈ ಪೇಟ್ಲ
ಹಾಂ ಹಾಂ. ಶೈನಿಂಗ್ ಬರೋಕೆ ಏನು ಮಾಡ್ತೀರಾ?
ಕಾಡಿಗೆ ಹಚ್ಚಕ್ರಿ.
ಕಾಡ್ಗೆ ಹಚ್ತೀರಾ?
ಹ್ಞೂ
ಹ್ಞೂ. ಅಂದ್ರೆ ಒಂದು ಶೇಪಿಗೆ ಬರೋವರೆಗೂ ಅದನ್ನ ಇದು ಮಾಡ್ತೀರಲ್ಲ ಅದನ್ನ?
ಹಾಂ
ಹ್ಞೂ.
ಹಾಂ, ಮಾಡ್ದಲ್ರಿ. ಅಲ್ಲಿ ಬಸವೇಶ್ವರ ಗುಡಿ ರೀ.
ಕೇಳಿದ್ರೆ.
ಈಗ ಇಲ್ಲೇ ಅದಾವ ರೀ, ಬರ್ತಾರೆ.
ಯಾವಾಗ ಬರ್ತೀರಿ ನಮ್
ಇನ್ನೊಂದು ಇನ್ನೊಂದು ನಾಲ್ಕು ದಿವ್ಸ ಬಿಟ್ಟು ಬರ್ತಾರೆ.
ನಾಲ್ಕು ದಿನ
ಹ್ಞೂ, ಬರ್ತೇವೆ
ಅಮಾವಾಸ್ಯೆ ಮಾಡ್ದ ಬರ್ತೀರ?
ಬರ್ತೀವಿ ಬರ್ತೀವಿ ಬರ್ತೀವಿ.
ನಂಬರ್ ತಗೊಂಬಿಟ್ರೆ ಫೋನ್ ಮಾಡ್ರಿ ಅಷ್ಟೇ.
ಇಲ್ಲ ಅಲ್ಲ, ಕಾಯಂ ಹಾಕಿವ್ರು ಬರ್ತಾರೆ.
ನಾವ್ ಅಲ್ಲಿಯವರ ರೀ, ಬಾಗಲಕೋಟೆಯವ್ರು.
ಲಿಂಗ ಲಿಂಗಮ್ एक सौ ರೂಪಾಯಿ.
सौ में दो।
ಈಗ ಇದು ಎಷ್ಟು ಕೆ ಜಿ ಬರುತ್ತೆ ಇದು?
ಚೆನ್ನಾಗಲ್ಲ ಎಸ್ ಸರ್.
ಹಾ, ಎಷ್ಟು ಕೆ ಜಿ ಬರುತ್ತೆ ಇದು?
ಅದು ಒಂದು ಐದು ಕೆ ಜಿ ಬರ್ತದೆ ದೊಡ್ಡದತ್ತ.
ಐದು ಕೆ ಜಿ ಬರ್ತತ ಇದು?
ಹಾಂ ಸರ್.
नहीं है छोटे.
ಹಾ ಹಾ.
ಛೋಟಾನೇ.
ಇದು ತುಪ್ಪದ ಇದು?
ಹಾಂ, tuppada kanthi ಸರ್.
ಹಾ ಹಾ.
ಪೀಠ ತಂದಿಲ್ಲ.
ಅಲ್ಲೇ ತೊಗೊಂಬರ್ರಿ.
ಅಲ್ಲೇ ತಂದ್ರೆ ಸಾಯಂಕಾಲ ಬರ್ತೀವಿ ನೋಡ್ರಿ ಅಲ್ಲಿ.
ಹಾಂ, ಬರ್ರಿ ಬರ್ರಿ ಬರ್ರಿ.
ಇದೊಂದು ಪೂರ್ತಿ ಒಂದು ಶೇಪ್ ಬಂದ್ಬಿಡ್ತಾ. ಹದಿನೈದು ನಿಮಿಷಕ್ಕೆ ಒಂದು lingu ಮಾಡ್ಬಿಡ್ತೀರಾ?
ಹಾಂ, ಮಾಡ್ತೀವಿ ಸರ್.
ಹಾ ಹಾ. ಈಗ ಮಾಡ್ಬೇಕಂದ್ರೆ ಪ್ರೊಸೀಜರ್ ಯಾವ ಥರ ಇರುತ್ತೆ?
ಹೌದು ಸರ್.
ಪ್ರೊಸೀಜರ್ ಯಾವ ಥರ ಇರುತ್ತೆ?
ಪ್ರೊಸೀಜರ್ ಏನಿಲ್ಲ ಸರ್, ಮತ್ತೆ ಇದ್ದೇ ಮಾಡೋದಲ್ಲ.
ಹಾ ಹಾ ಹಾ. ಇದೇನು ಹೋಮ ಇದು?
ಹಾಂ, ಹ್ಞೂ ಸರ್.
ಹ್ಮ್. ಹಾ ಹಾ ಹಾ. ಅದೇನು ಶೈನಿಂಗ್ ಬರಕ್ಕ ಅದು?
ಶಾನಿ.
ಹ್ಮ್ ಹ್ಮ್. ಹಂಗ ರೆಡಿ ಆಗ್ಬಿಡ್ತೀವಿ ಒಂದು.
ರೆಡಿ.
ಹ್ಮ್. Thank you ಅಣ್ಣಯ್ಯ. ಒಂದು ನಿಮ್ದು ಇದಕ್ಕೆ ಹಾಕ್ತೀನಿ, ಯೂಟ್ಯೂಬ್ ಹಾಕ್ತೀನಿ.
ನಮಸ್ಕಾರ ಸರ್. ಆಯ್ತು.